ಎಂತ ಇಷ್ಟೊತ್ತಿ ಮಾಡ್ಕೊಂಡು ಹೋಯ್ತು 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 ಅಂತ ಹೋಯ್ತು ಹೋಯ್ತು ಅಂತ ತಲೆ ಬಿಸಿ ಮಾಡ್ಕೊಂಬೇಡಿ. ಏಳು ಚಟ ಮಾಡಿ ಇಟ್ಟಿದೆಯಲ್ಲ, ಎಂತ ಮಾತು ಗೊತ್ತಿಲ್ಲ. ಎಂತಾಯ್ತದ?
ಎಂತದು ಗೊತ್ತಾಗುತ್ತಾ ಇಲ್ಲಪ್ಪ.
ಆ.
ಹಾ, ನೀನೆಂತ ಕಾಡ್ಕೋಣ ಸಂತಾನದವನ? ಮತ್ತೆಂತದ್ದು ಕೋಣನ ಸಂತಾನದವ?
ಒಡೆಯ ಕೌಂಚಾಕುಸುರರೇ.
ಕೌಂಚಾಕು ನೀನಿರುವಾಗ ಮತ್ತೆ ಯಾರು ಯಾಕೆ?
ಎಲ್ಲಿ ಕೌಂಚಾಕುದು?
ಮತ್ತೆಂತದ್ದು?
ಅದು ನಿಮ್ಮ ಹೆಸರು.
ಒಡೆಯ ಕ್ರೌಂಜಾಸುರ.
ಒಡೆಯ ಕೌಂಚಾಸುರ.
ಆ.
ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಶುಭವಾಗಲಿ, ಶುಭವಾಗಲಿ.
ತೆಕ್ಕಿಗೆ ತಲೆ ಕೊಟ್ಟು ಬಲಗೆಗೆ ಕಾಲಿಟ್ಟು ಮಲಗಿದ ಕ್ಷಣ ಅಕ್ರಮ.
ಆ. ಆ. ಅಕ್ರಮ್ ನಾಯ.
ಅಕ್ರಮ ನಾಯಿ ಅಲ್ಲ, ಅಕ್ರಮಾಸುರ ಎಂಬುದಾಗಿ ಕರೆ ಆಯ್ತು.
ಹ. ಅಕ್ರಮಾಸುರ.
ಎಂಬುದಾಗಿ ಕರೆ ಆಯಿತು.
ಹಾ.
ಕರೆಸಿದ ಏನೆಂಬುದಾಗಿ ಹರಕೆ ಆಗಲಿ, ಹರಕೆ ಆಗಲಿ, ಹರಕೆ ಆಗಲಿ.
ಹಾ. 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 ಮೂರಲ್ಲ, 11.
11 ಇವತ್ತ?
11 ಮಂದಿ ಸೇರಿ ಮಾಡಿದಂತ ಹರಿಕೆ ಗೊತ್ತುಂಟ ನಿನಗೆ?
ಓ, ನಂಗೆ ಗೊತ್ತಿಲ್ಲ.
ಅವರು ಅಷ್ಟು ನಿಷ್ಠೆಯಿಂದ ಮಾಡಿದ್ದಾರೆ. ಬಂದುಕೊಂಡು ನೀನೆಂಥದ್ದು ಹರಿಕೆ ಆಗಲಿ ಹರಿಕೆ ಆಗಲಿ ಅಂತ.
ನಿಮ್ಮ ಲೆಕ್ಕದಲ್ಲಿ
ನಿನ್ನ ಆಸೆ ಎನ್ನುವಂಥದ್ದು ಪೂರೈಸಬೇಕು. ನಿನ್ನ ಹರಿಕೆ ಉಂಟಾ?
ನಿಮ್ಮ ಲೆಕ್ಕದಾಗ ಒಂದು ಹರಕೆ ಹೇಳಿ ಅಂತ.
ಯಾರದ್ದು
ಅದು ನಾನು ಕರೆಸಿದ್ದ
ಹರಿಕೆ?
ಕಾರಣ ಏನೆಂಬುದಾಗಿ ಹೇಳಿದ್ರೆ ಕ್ಷಣ ಮಾತ್ರದಲ್ಲಿ ಮಾಡ್ತೇನೆ.
ಹಾ. ಓ ಮಿತ್ರ, ಓ ಮಿತ್ರ,
ಮಿತ್ರವನ್ನು ಕೇಳು ಎಲ್ಲ
ಏ ಮಿತ್ರ, ಬೇಸರ ನೋಡು.
ಓಯ್! ಹ?
ಒಂದು ರೀತಿಯ ಜಾಡ್ಯ ಪುಣ್ಯಾತ್ಮ, ಲವಲವಿಕೆ ಎನ್ನುವಂಥದ್ದೇ ಇಲ್ಲ.
ಥೋ ಥೋ ಥೋ. ಅಯ್ಯಯ್ಯೋ.
ಯಾಕಂತ ಹೇಳಿದ್ದೆ ಆದ್ರೆ ಇಲ್ಲಿಯ ಪರಿಸ್ಥಿತಿಯೇ ಹಾಗಾಗಿ ಹೋಯಿತು.
ಹಾ ಹಾ ಹಾ.
ಯಾಕೋ ಏನು
ಯಾಕೋ ಏನು
ಗೊತ್ತಾಗುವುದಿಲ್ಲ.
ಗೊತ್ತಾಗುದಿಲ್ಲ.
ಪರಿಹಾರ ಮಾಡಿಕೊಳ್ಳಬೇಕು ಎನ್ನುವ ಹಾಗೆ ಸೂಕ್ಷ್ಮವಾಗಿ ಗ್ರಹಿಸಿ ಬಿಟ್ಟಿ.
ಹಾ ಹಾ
ಗ್ರಹಿಸಿದ ಆ ಕಾಲದಲ್ಲಿ ನಿನ್ನನ್ನು ನಾನು ಕರೆಸಿದ್ದೇನೆ.
ಅದು ಸಮಸ್ಯೆ ನಿಮ್ದಲ್ಲ, ಎಲ್ಲರಿಗೂ ಬರುವುದು ಹಾಗೆ.
ಮತ್ತೆ ಏನದು?
ಇದು ಸರಿಯಾಗಿ ನಿದ್ರೆ ಬರುವುದಿಲ್ಲ, ಊಟ ಸೇರುವುದಿಲ್ಲ, ಕುಳಿತುಕೊಂಡ್ರೆ ಅದು ಬೇಸರ, ತಿರುಗಾಟ ಮಾಡಿದ್ರು ಅದು ಬೇಸರ, ಎಲ್ಲ ಕಡೆಯಲ್ಲಿ ಬೇಸರ ಅಂತಾದ್ರೆ
ಹಾ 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 ಹಾ, ಒಟ್ಟಾರಿಂದ ಬೇಸರ. ಹಾ, ನಾವು ಆಡಿದ್ದೆ ನಮಗೆ ಕೇಳುವುದಿಲ್ಲ, ನಾವು ಮಾಡಿದ್ದೆ ನಮಗೆ ತೋರುವುದಿಲ್ಲ.
ಹೌದೌದು ತೋರುವುದಿಲ್ಲ.
ಹೌದು.
ಅದು ಬೇರೆ ಏನು ಸಮಸ್ಯೆ ಅಲ್ಲ, ನಿಮ್ಗೀಗ ಮಾನಸಿಕ ಹೆಚ್ಚಾಯ್ತು.
ಹಾ, ಮಾನಸಿಕ ನಿನ್ನ ಅಪ್ಪನಿಗೆ ಮಗನ ಮೂರ್ಖಾಸಿ ನಾವು ನಮ್ಗೆ ಬಂದುಕೊಂಡು ಮಾನಸಿಕ ಅಂತ ಹೇಳ್ತಾರೆ.
ಅದಕ್ಕಾಗಿ ಕಂಕನಾಡಿ ಬಾಪ
ಹಾ, ನಿನ್ನನ್ನು ಅಲ್ಲಿಂದ ಅಲ್ಲಿಯೂ ಆಗುವುದಿಲ್ಲ ಅಂತ ಬಿಟ್ಟದಂತೆ, ಅಲ್ಲಿಯೂ ಆಗುವುದಿಲ್ಲ ಅಂತ ಹೇಳಿದ್ರಂತೆ.
ಯಾರು ಬಿಟ್ಟದ? ಎಲ್ಲರೂ ಕಂಕನಾಡಿಗಲ್ಲ, ಅದಲ್ಲ.
ಹಾ, ಹೌದಾ?
ಹಾ ಹಾ
ಏ, ಅದಲ್ಲ ಪುಣ್ಯಾತ್ಮ, ಮನಸ್ಸಿಗೆ ಆಗಿರುವಂತಹ ಆಘಾತವೇನುವ ಹಾಗಲ್ಲ, ಏನೋ ಒಂದು ರೀತಿಯಂತ ಜಾಡ್ಯ.
ಹಾವು ಆ
ಈ ಜಾಡ್ಯ ಎನ್ನುವಂಥದ್ದು ದೂರ ಆಗಬೇಕು ಅಂತಾದ್ರೆ ಹೊಸತನ್ನು ಕಾಣಬೇಕು.
ಕಾಣಬೇಕು.
ವಿವಿಧ ವಿನೋದಾವಳಿಗಳನ್ನು ಕಂಡ ಕಾಲದಲ್ಲಿ ನಮ್ಮದ್ದಾದಂತಹ ನೇತ್ರದ್ವಯಗಳು ಆನಂದವನ್ನು ಪಟ್ಟಿರುವಂತಹ ಹೊತ್ತಿನಲ್ಲಿ ಮನಸ್ಸಿಗೆ ಆನಂದ ಎನ್ನುವಂಥದ್ದು ಉಂಟಾಗುತ್ತದೆ.
ಆ ಆ ಹೌದೌದು.
ಅಂಥದ್ದೇನಾದ್ರೂ ಉಂಟೇನೋ?
ಒಡೆಯ ಕೇಳಬೇಕು ಆಡೋ ಮಾತನ್ನು, ಬೇರೆ ಏನಲ್ಲ.
ಹಾ ಹಾ, ಏನದು? ಹಾ
ಇವಾಗ ನಿಮ್ಮ ಪಾಲಿಗೆ ಮನಸ್ಸಿಗೆ ಇರುವಂತ ಬೇಸರ ಅದನ್ನು ಕಳಿಬೇಕಂತ ಆದ್ರೆ ಬಿಡುವ ಈ ಮೇಳ ಬಿಡುವ
ಹಾ ಹಾ, ಎಲ್ಲಿ ಪಾಪಿ ಮಗನ ಇಷ್ಟು ವ್ಯವಸ್ಥೆ ಎಲ್ಲ ಉಂಟು ನಿನಗೆ? ಎಲ್ಲ ಮತ್ತೆ ಮತ್ತೆ ಎಲ್ಲಿ ಎಲ್ಲಿ ಈ ಸ್ಥಾನ ಮಾನ ಎಲ್ಲ ಎಲ್ಲಿ ಸಿಗ್ತದೆ ನಿನಗೆ?
ಎಂತ ಸ್ಥಾನಮಾನ ಇದು ಬಿಟ್ಟು ಬೇರೆ ಮೇಲೆ ಕೋಪ
ಮತ್ತೆ ಇಲ್ಲ ಹೋದ್ರೆ ನಾಲ್ಕು ನಾಲ್ಕು ಬಾರಿ ಅವಕಾಶ ಉಂಟು ನಿನಗೆ.
ಎಂತ ನಾಲ್ಕು ನಾಲ್ಕು
ಅವಕಾಶದ ಸುರಿಮಳೆ ನಿನಗೆ ಅಷ್ಟೆಲ್ಲ ಉಂಟು. ಬೇರೆಲ್ಲ ಹೀಗೆ ಸಿಗ್ತದ?
ಇಬ್ಬರು.
ಬೇರೆ ಎಂತದಿಲ್ಲ, ಕೋಲ್ ಹಿಡ್ಕೊಂಡು ಬಂದು ಅಡ್ಡ ಹಾಕುದು ಮತ್ತೆ ಒಳಗೆ ಹೋಗುದು ಅಷ್ಟೇ ಕೆಲಸ ನಿನಗೆ.
ಆಹಾ ಅಂತ ಆದ್ರೆ ಈ ಮೇಳ ಬಿಟ್ಟು ನಾವು ಬೇರೆ ಕ್ಷೇತ್ರಕ್ಕೆ ಹೋದ್ರೆ ಇಷ್ಟೊತ್ತಿಗೆ ಮುಗೀತ ಬರುವಾಗ ಯಾರು ಹಾಕೊಳ್ತಾರೆ ನಮ್ಮಿಬ್ಬರನ್ನ?
ಹಾ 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 ಹಾ, ನಿನ್ನ ನನ್ನ ಸೇರಿಸ್ಬೇಡ, ನಿನ್ನನ್ನು ಮಾತ್ರ ಸಾಕು.
ಅದು ಮತ್ತೆ ಮುಗೀತ ಬಂತಲ್ಲ ಈಗ.
ಹಾ ಹಾ ಹಾ,
ಹಾ, ಆದ್ರೆ ಏನ್ ಹೇಳಿದ್ ನಾನು, ಈ ಕ್ಷೇತ್ರ ಬಿಟ್ಟು ಬೇರೆ ಯಾಕೆ ಹೇಳಿದ್ ಗೊತ್ತಾ?
ಶಾಶ್ವತ ಬಿಡುವುದಲ್ಲ, ತಾತ್ಕಾಲ ಪರಿಹಾರಕ್ಕೋಸ್ಕರವಾಗಿ ಈ ಕ್ಷೇತ್ರವನ್ನು ಬಿಟ್ಟು ಅನ್ಯ ಕ್ಷೇತ್ರವನ್ನು ಸೇರು.
ಅಲ್ಲಪ್ಪ, ಅನ್ಯ ಕ್ಷೇತ್ರ ಸೇರ್ಬೇಕು.
ಹೋಗ್ಬೇಕಂತಾದ್ರೆ ಕ್ಷೇತ್ರ ಬೇಕಲ್ಲ ಪುಣ್ಯಾತ್ಮ.
ಒಳ್ಳೆ ಒಂದು ಪವಿತ್ರವಾದ ಕ್ಷೇತ್ರ ಉಂಟು.
ಯಾವುದೋ ಅದು?
ಯಡಮೂಗೆ ಯಡಮೂಗೆ ಯಡಮೂಗೆ.
ಯಾವುದೋ ಎಡಮೊಗೆ.
ಹಾ, ಮತ್ತೆ ಅಲ್ಲಿ ಒಂದು ಕ್ಷೇತ್ರ ಉಂಟು, ಅಜ್ಜಿಕಾಂತ ತಿನ್ಕ ಮಲ್ಕಂತ
ಅದಂತ ಪುಣ್ಯಕ್ಷೇತ್ರವೇನೋ? ಹೌದಾ? ವಿಶೇಷತೆ ಏನುಂಟು ಅಲ್ಲಿ? ಮಗ ಏನ್ ಮಾಡ್ತಾ? ನಿನ್ನಾಗೆ ಇರ್ಬೇಕು. ಅಜ್ಜಿ ಅದಲ್ಲ ಪುಣ್ಯಾತ್ಮ, ವೃದ್ಧಿಕಾವನ.
ಅಜ್ಜಿಕಾಂತ. ಹಾ ಹಾ,
ನಾವು ಸುದ್ದಿಯನ್ನು ಕೇಳಿದ್ದೇವೆ. ಘಟ್ಟ ಪ್ರಾಂತ್ಯದ ತಗ್ಗು ಪ್ರದೇಶವನ್ನು ಹತ್ತಿರವಾಗಿರುವಂತಹ ಗೊಂಡಾರಣ್ಯದ ತನ್ಮಧ್ಯದ ಅದು
ದೊಡ್ಡಂಗಡಿ ಹತ್ರ ಅಲ್ಲ, ದೊಡ್ಡಂಗಡಿ ಹತ್ರ ಅಲ್ಲ, ದೊಡ್ಡಂಗಡಿ ಪೇಡೂರ್ ಹತ್ರ ಆಯ್ತು.
ಗೊಂಡರಣ್ಯ ಹೌದಲ್ಲ ಪುಣ್ಯಾತ್ಮ, ಗೊಂಡಾರಣ್ಯ ಅರಣ್ಯ ಪ್ರಾಂತ್ಯಕ್ಕೆ ಹೊಂದಿರುವಂತಹ ನಾಡು.
ಅಂದ್ರೆ ಕಾಡ. ಹಾ, ಹಾಗಾಗಿ ಅಲ್ಲಿ ವಿಶೇಷ ಉಂಟು ವಲಯ.
ಹಾ ಹಾ ಹಾ, ಅಲ್ಲಿ ವಿಶೇಷ ಏನು? ಏನು?
ಒಂದು ಒಳ್ಳೆ ಕ್ಷೇತ್ರ ಉಂಟು ಅದು, ಕಮಲಾಶಿಲೆ.
ಹಾ, ಹೌದೇನೋ?
ಆಹಾ.
ಅಲ್ಲೇ ಸಮೀಪದಲ್ಲಿ ಇರುವುದು ಅದೆಂತ ಅಜ್ಜಿ ಕಾಲು.
ಹಾ ಹಾ, ವೃದ್ಧಿಕಾನ. ಅಲ್ಲಿಯ ಪರಿಸರ ಎನ್ನುವಂಥದ್ದು ಮನಸ್ಸಿಗೆ ಬಹಳ ಹಿಡಿಸುವಂತ ಹಿತಕರವಾದಂಥ ಪರಿಸರ.
ಪರಿಸರ ಅಂತ ಆದ್ರೆ ನಾನು ಯಾವಾಗಲೂ ನನ್ನ ಮನಸ್ಸಿಗೆ ಬೇಸರ ಆದ ತಕ್ಷಣ ಅಲ್ಲಿಗೆ ಹೋಗುದು ನಾನು.
ಹೌದೇನೋ? ಪುಣ್ಯಕ್ಷೇತ್ರವಲ್ವೇನೋ ಎಡಮಗೆ, ಅಲ್ಲಿಗೆ ಹೋಗ್ಬೇಕು.
ಮತ್ತೆ ಪುಣ್ಯಕ್ಷೇತ್ರ ಹೌದು.
ಹಾ
ಅಲ್ಲಿಗೆ ಹೋದಂತ ಸಮಯದಲ್ಲಿ ನನ್ನ ತಲೆ ಒಳಗೆ ಬಂದದ್ದು ನೀವೇ,
ಹಾ, ನಿನ್ನ ತಲೆ ಒಳಗೆ ಯಾವತ್ತು ಹೋಗಿದ್ದು ನಾನು?
ನೀವೇ ಬಂದಿದ್ದು. ಹಾಗಲ್ಲ ವಿಷಯ.
ಮತ್ತೆ ಆ ಹೀಗೆ.
ಯಾಕೆ ಒಂದಲ್ಲ ಒಂದು ದಿನ ನಿಮ್ಮನ್ನು ನಾನು ಅಲ್ಲಿ ಕರ್ಕೊಂಡು ಹೋಗಬೇಕು.
ಹಾ, ಹೋಗಿ.
ಅಲ್ಲಿ ಹೋಗುದು ಮಾತ್ರವಲ್ಲ, ನಿಮ್ಮ ಹೆಸರು ಎಂಬುದು ಅಲ್ಲಿ ಅಜಮ ಜಮ ಜಮ ಜಮರಾಗಿ ಉಳಿಬೇಕು.
ಹಾ ಹಾ, ಅಜಮರ.
ಅದೇ ಅಜಮರ ಅಜಮರ ಅಜಮರ.
ಹಾ, ಅಜಮರವಾಗಿ ಉಳಿಯಬೇಕು. ಹಾ
ಅದಕ್ಕಾಗಿ ಒಂದು ಆಲೋಚನೆ ಮಾಡಿದ್ದೇನೆ.
ಹಾ
ಸುಂದರವಾದ ಒಂದು ತಂಗುದಾರವನ್ನು ಕಟ್ಟಿಸಿ ನಿಮ್ಮ ಹೆಸರು ಹಾಕೋಣ ಅಂತ.
ಹಾ ಹಾ,
ದಿವಂಗತ ಕೌಂಚಸೂರನ ಸ್ಮರಣಾರ್ಥ.
ಹಾ, ದಿವಂಗತ ನಿನ್ನ ಅಪ್ಪ ಮಗನೇ.
ನನ್ನ ಪಿತೃಮಾನ
ಜೀವಂತ ಇರುವ ಕಾಲದಲ್ಲಿ ಮತ್ತೆ ದಿವಂಗತ ಅಂತ ಅಲ್ಲಿ ಹಾಕುದ?
ಹೆಸರು ಹಾಕ್ತೇನೆ ಸ್ಮರಣಾರ್ಥ.
ಧೀಮಂತ ನಾಯಕ. ಆ ಸ್ಮರಣಾರ್ಥವಾಗಿ ತಂಗುದಾಣವನ್ನು ನಿರ್ಮಿಸಬೇಕೆನ್ನುವ ಆಸೆಗೆ ಒಳಗಾಗಿದೆಯಾ ನೀನು?
ಅಷ್ಟೇ ಅಲ್ಲ ಮಾರಾಯ.
ಹಾಗೆ ನಿನ್ನ ಅಪೇಕ್ಷೆ ಎನ್ನುವಂಥದ್ದು ಎಲ್ಲಿಯೇ ಹೋದದ್ದೇ ಆದರೂ ತಂಗುದಾಣ ಎನ್ನುವಂಥದ್ದು ಒಳ್ಳೆ ರೀತಿಯಲ್ಲಿ ಇರಬೇಕೆನ್ನುವಂಥ ಆಸೆಯನ್ನು ಹೊರುವವ ಎನ್ನುವ ಹಾಗೆ ನಾನು ಅರ್ಥವಿಸಿಕೊಂಡಿದ್ದೇನೆ.
ನಿಮ್ಮ ಲೆಕ್ಕದಲ್ಲಿ ಅದೊಂದಾಗ್ಲಿ ಅಂತ.
ಆಯ್ತಪ್ಪ.
ಅಷ್ಟೇ ಅಲ್ಲ, ಅಲ್ಲಿ ಹೋದಂತ ಸಮಯದಲ್ಲಿ ಚಂದ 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 ಹೆಣ್ಣುಮಕ್ಕಳು ಬರ್ತಾರೆ.
ಮತ್ತೆ ಆ ಅಲ್ಲಿಯ ಹೆಣ್ಣು ಮಕ್ಕಳ ಎಲ್ಲಿ ಹೋಗುವವರು ಅವರು?
ಹೌದು, ಬೆಳಿಗ್ಗೆ ಮತ್ತು ಸಾಯಂಕಾಲ ಸೊಪ್ಪಿದಾರ್ಲಿ ಗೋಪಾಲ್.
ಅವರ ಕರ್ತವ್ಯದಲ್ಲಿ ಅವರು ಭಾಗಿಯಾಗುವಂತ ಹೊತ್ತಿಗೆ ಹೋಗ್ತಾರೆ ಬರ್ತಾರೆ. ಅವರೆಲ್ಲ ನಮಗೆ ಯಾಕೋ?
ಅಲ್ಲಿ ನಾವು ಹೋದ್ರೆ ಒಂದಲ್ಲ ಒಂದಿನ ನಮ್ ಸಿಗ್ತದಲ್ಲ
ಹಾ ಹಾ, ಎಲ್ಲಿ ಹೋಗಬಹುದು?
ಸೊಪ್ಪಿದಾರ.
ನಿನ್ನ ಕರ್ಮ ಅದು. ಅದು ಹಾಗಲ್ಲ. ಯಡಮೊಗೆಯ ಪ್ರಾಂತ್ಯ ಎನ್ನುವಂಥದ್ದು ಸುವ್ಯವಸ್ಥಿತವಾದಂತಹ ಸ್ಥಳ. ಅದರಲ್ಲಿಯೂ ವನಾಂತರ ಎನ್ನುವಂಥದ್ದು ಸಾಮಾನ್ಯವಾದದ್ದಲ್ಲ. ಅಲ್ಲಿಯ ಪರಿಸರ ಅಂತದ್ದು ಹಾಯಾಗಿ ಮಂದ ಮಾರುತರು ಬೀಸುವಂತ ಸಂದರ್ಭದಲ್ಲಿ ಅಲ್ಲಿಯ ಪರಿಸರದಲ್ಲಿ ಆನಂದವನ್ನು ಉಣಬಹುದು ಎನ್ನುವ ಹಾಗೆ.
ಬರುವುದು ಅವರಲ್ಲ. ಅನೇಕ ಮಂದಿ ರಾಜಕುಮಾರಿಯರು ಬರ್ತಾರೆ.
ಹಾ ಹಾ,
ಅಲ್ಲಿ ತನಕ ಹೋದ್ರೆ ಇನ್ನು ನಿಮ್ಗೆ ವರ್ಷ ಒಂದು 50ರಿಂದ 60 ಆದ್ರೂ
ನಿನ್ನ ಅಪ್ಪನಿಗೆ ಅದು 50 ವರ್ಷ ಆಗಿತ್ತು.
ಎಂತ
ನನ್ನ ನೋಡಿದ್ರೆ ಹಾಗೆ ಕಾಣ್ತದೆ, 50 60 ವರ್ಷದ ಅವ ಹಾಗೆ ಕಾಣ್ತಾನ?
ಒಂದು 50
ನಿನ್ನನ್ನು ನೋಡಿದ್ರೆ ಹಾಗೆ ಕಾಣ್ತದೆ.
30 ತರುಣ ನಾನು.
ಯಾರು ನೀನ? ಅದೇ ಹೇಳ್ಕೊಂಡೇ ತಿರುಗಾಟ ಮಾಡು.
ಮತ್ತೆಂತ ಮಾಡುದು?
ಮೂರು ಕಾರದ ಪ್ರಾಯ ಆಯ್ತು ನಿನಗೆ. ಹಾ,
ನಿಮಗಿನ್ನು ಶವ ಸಂಸ್ಕಾರ ಆಗ್ಲಿಲ್ಲ ಒಡೆಯ.
ಶವ ನಿನ್ನದ್ದು ಈ ಬಾರಿ ಆಗ್ತದೆ ನೋಡು.
ಅದೆಂತ ಒಂದು ಆಗ್ತಲ್ಲ.
ಶುಭ ಸಂಸ್ಕಾರ.
ಅಲ್ಲಿ ತನಕ ಹೋದ್ರೆ ಚಂದ ಇದ್ದ ರಾಜಕುಮಾರರು ನಿಮ್ಗೆ ತಾಗಿದ್ರೆ, ನಿಮ್ಮಿಬ್ಬರು ಮದುವೆ ಆದ್ರೆ ನಮಗೊಂದು ಒಳ್ಳೇದಲ್ಲ.
ಹಾ ಹಾ, ನಿನ್ನ ಕೈ ಕಡಿತೇನೆ ಮಗನ. ಎಂತದ್ದು ಆ ಊಟ? ನೀನು ಎಷ್ಟೊತ್ತಿಗೂ ನಿರೀಕ್ಷೆ ಇರುವಂತದ್ದು ನಿನ್ನ ಪಾಲಿಗದೆ.
ನಿಮ್ಗೂ ಮದುವೆ ಆದ್ರೆ ನಂಗೆ ಮದುವೆ ಆಯ್ತು ಅಂದೆ ಲೆಕ್ಕ. ನಿಮ್ ಖರ್ಚಲ್ಲಿ ನಂಗೊಂದು ಮದುವೆ ಮಾಡಿಸಿ ಬಿಡ್ತೀರಿ.
ಆ ಹಾಗೆ ನಾನು ಹೋದ ಮೇಲೆ ಅಲ್ಲಿ ಮದುವೆ ಆದ್ಮೇಲೆ ಅಲ್ಲಿ ಅರಮನೆಯ ಆಸುಪಾಸಿನಲ್ಲಿ ಎಲ್ಲಿಯಾದ್ರೂ ಅಕ್ರಾಳ ವಿಕ್ರಾಳ ರೂಪದಲ್ಲಿ ಆದ್ರೂ ಒಂದು ಇದ್ದದ್ದೇ ಹೌದು ಅಂತ ಆದ್ರೆ ಅಂತದ್ದೊಂದು ನಿನ್ನ ಪಾಲಿಗೆ ಕೊಟ್ಟು ಯೋಗ್ಯ ರೀತಿಯಲ್ಲಿ ಮದುವೆ ಮಾಡಿಸೋಣ.
ಸತ್ಯ ಹೇಳುದು ಮರಿಯ, ನನಗೆ ಮತ್ತೆ ಬೇರೆ ಯಾವುದೂ ಸಿಕ್ಕುವುದಿಲ್ಲ.
ಹೌದಾ?
ಕೊನೆಗೆ ಅದಾದ್ರೂ ಅಡ್ಡಿಲ್ಲ.
ಹೌದಾ? ಆದೀತು ಬಾ ಹಾಗಾದ್ರೆ.
ಮೇಘಮಾಲೆ.